ಇಲ್ಲಿ ಪ್ರಶ್ನೆ ಒಂದಿದೆ, ಶೋಭಾ KS ಅಂತ. ಸಂಪ ಸರ್, ಅಕ್ಕಿ ಸರ್ಗೆ ನಮಸ್ತೆ. ನಮಸ್ತೆ ನಿಮಗೂ ಸರ್. ಕರ್ಣ ಕುಂತಿಪುತ್ರ ಅನ್ನೋದು ಸಂಜಯನಿಗೆ ಮುಂಚೆನೇ ಗೊತ್ತಿತ್ತ? ಯಾಕೆ ಈ ಪ್ರಶ್ನೆ ಅಂದರೆ, ಕುಂತಿಗೆ ಕೊಟ್ಟ ಮಾತನ್ನು ನೆನಪಿಸಿಕೊಂಡು ನಕುಲನನ್ನು ಕರ್ಣ ಸಾಯಿಸದೆ ಬಿಟ್ಟ ಅಂತ ನೀವು ಹೇಳಿದ್ರಿ. ಈ ಕಥೆ ಹೇಳಿದ್ಯಾರು? ಸಂಜಯನ ವ್ಯಾಸರ? Mahabharata ದಲ್ಲಿ ಹೇಳ್ತಾ ಇರೋದಂತೂ ಸಂಜಯ ಅಲ್ವಾ? ಸೊ ಹೀಗಾಗಿ ಸಂಜಯ್ ಹೇಳಿದ್ರೆ ಸಂಜಯನಿಗೆ ಗೊತ್ತಿರಬೇಕಲ್ವಾ ಅದು ಅನ್ನೋದು ಪ್ರಶ್ನೆ ಅಂತ ನನಗನ್ಸುತ್ತೆ.
ಹೌದು, ಇದು ಅಂದರೆ ಪ್ರಶ್ನೆ ತುಂಬ ಚೆನ್ನಾಗಿರೋ, ತುಂಬ ಸೂಕ್ಷ್ಮವಾದ ಪ್ರಶ್ನೆ. ನಾನು ಇತ್ತೀಚೆಗೆ ಯಾರ ಹತ್ರನೋ ಮಾತಾಡ್ತಾ ಹೇಳ್ತಾ ಇದ್ದೆ, Mahabharata ದ ಬಗ್ಗೆ ನೂರಾರು ವರ್ಷದಿಂದ ಅಥವಾ ಸಾವಿರಾರು ವರ್ಷದಿಂದ ಸಾವಿರಾರು ಪ್ರಶ್ನೆಗಳು ಹುಟ್ಕೊಂಡಿವೆ.
ಹ್ಞೂ
ನನಗೆ ಈಗ ಈ Mahabharata ದ ಮೇಲೆ ಇವರುಗಳು ಪ್ರಶ್ನೆ ಕೇಳ್ತಾ ಇದ್ದಾರಲ್ಲ, ಇದು ಆ ಪ್ರಶ್ನೆಗಳಿಗಿಂತ ಚೆನ್ನಾಗಿದೆ ಅಂತ ಅನಿಸುತ್ತೆ.
ಹ್ಞೂ ಹ್ಞೂ
ಅಂದರೆ ಇವರೆಲ್ಲ ಹೇಗೆ ಪ್ರಶ್ನೆ ಕೇಳ್ತಾ ಇದ್ದಾರೆ ಅಂದರೆ, Mahabharata ದ ಆಳಕ್ಕೆ ಇಳೀತಾ ಇದ್ದಾರೆ. ಅಂದರೆ ಪೂರ್ಣ ಕೇಳಿಕೊಂಡು ತುಂಬ ಸೂಕ್ಷ್ಮದ ವಿಷಯವನ್ನು ಇವರು ಎತ್ತುತ್ತಾ ಇದ್ದಾರೆ. ತುಂಬ ಜನರಲ್ಲಾಗಿ ಯುಧಿಷ್ಠಿರ ಅಶ್ವತ್ಥಾಮ ಕುಂಜರ ಅಂತ ಹೇಳಿತ್ತಪ್ಪ ಸರಿಯಾ, ಇಂಥದ್ದೇ ಪ್ರಶ್ನೆಗಳು ಹೊರಗಡೆ ಇದ್ದಿದ್ದು.
ಹ್ಞೂ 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 ಹ್ಞೂ
ಆದರೆ ಈ ಇವರುಗಳೆಲ್ಲ ಕೇಳ್ತಾ ಇರೋ ಪ್ರಶ್ನೆಗಳು ತುಂಬ ಸೂಕ್ಷ್ಮ ಪ್ರಶ್ನೆಗಳು. ಹಾಗಾಗಿ ಈ ಪ್ರಶ್ನೆಗಳಿಗಾಗಿ ಅವರನ್ನು ಅಭಿನಂದಿಸಲೇಬೇಕು.
ಖಂಡಿತ ಖಂಡಿತ. ಹ್ಞೂ
ಇದು ಭಾಳ ಪ್ರಾಕ್ಟಿಕಲ್ ಪ್ರಶ್ನೆ ಕೂಡ. ಇಲ್ಲದೇ ಇದ್ರೆ ಈ Mahabharata ಒಟ್ಟು ಕತೆ ಅಂತಾಗತ್ತೆ. ಈಗ ಸಂಜಯ ಹೇಳ್ತಾ ಇದ್ದಾನೆ ಅದನ್ನು, ಕರ್ಣ ಹಾಗೆ ಹೇಳ್ದ ಅಂತ. ಇಲ್ಲಿರೋದೇನು, ಸಂಜಯನಿಗೊಂದು ದಿವ್ಯದೃಷ್ಟಿ ಕೊಟ್ಟಿದ್ದಾರೆ ವ್ಯಾಸರು. ಆ ದಿವ್ಯದೃಷ್ಟಿಯಲ್ಲಿ ಮನಸ್ಸಿನೊಳಗಿನ ಆಲೋಚನೆಯೂ ಗೊತ್ತಾಗತ್ತೆ ಅಂತ ದಿವ್ಯದೃಷ್ಟಿಯಲ್ಲಿ.
ಹ್ಞೂ ಹ್ಞೂ
ಹಾಗಾಗಿ ಆ ಹೊತ್ತಿನಲ್ಲಿ ಅವ್ರು ಏನೇನು ಯೋಚನೆ ಮಾಡ್ತಾ ಇದ್ರೋ ಅದೆಲ್ಲ ಗೊತ್ತಾಗತ್ತೆ ಅವನಿಗೆ, ಸಂಜಯನಿಗೆ. ಮತ್ತು ಹಳೇದು ಗೊತ್ತಾಗತ್ತೆ ಅವನಿಗೆ. ಆ ದಿವ್ಯದೃಷ್ಟಿಗೆ ಆ ಶಕ್ತಿ ಇದೆ, ಅದರಿಂದಾಗಿ ಅವನಿಗೆ ಅದು ಗೊತ್ತಾಗ್ತಾ ಇತ್ತು. ಮತ್ತು ಈ ಪ್ರಕರಣ ಅಂದರೆ ಕರ್ಣ ಹೇಳ್ತಾ ಇದ್ದಾನೆ ಅದನ್ನು, ಕುಂತಿಗೆ ಮಾತು ಕೊಟ್ಟಿದ್ದಕ್ಕೆ ನಾನು ಬಿಟ್ಟಿದ್ದೀನಿ ಅಂತ ಹೇಳ್ತಾ ಇದ್ದಾನೆ ಅನ್ನೋದೊಂದಿದೆ. ಅಷ್ಟನ್ನೇ ಒಂದು ಧೃತರಾಷ್ಟ್ರನಿಗೆ ಹೇಳ್ಬೋದು, ಆದರೆ ಅಷ್ಟನ್ನೇ ಹೇಳ್ತಾ ಇಲ್ಲ, ಅವನಿಗೆ ಆ ಕಥೆ ಗೊತ್ತಿದೆ. ಯಾಕೆ ಅಂದರೆ ದಿವ್ಯದೃಷ್ಟಿಯಿಂದಾಗಿ ಹಳೆಯ ಕಥೆಗಳೆಲ್ಲವೂ ಅವನಿಗೆ ಗೊತ್ತಿದೆ. ಹಾಗಾಗಿ ಅವನು ಹೇಳ್ತಾ ಇದ್ದಾನೆ. ಹಿಂದೆ ಒಂದು ಮಾತು ನಾನು ಉಲ್ಲೇಖಿಸಿದ್ದೆ, ತುಂಬ ಹಿಂದೆ ಇದೆ, 500ನೇ ಸಂಚಿಕೆಯಲ್ಲಿ ಕೂತು ಮಾತಾಡ್ತಾ ಇದ್ದೀವಿ. ಬಹಳ ಆರಂಭದಲ್ಲಿ ಅಹಂ ವೇದ್ನಿ ಶುಕೋ ವೇತ್ತಿ ಸಂಜಯೋ ವೇತ್ತಿವಾ ನವ ಅಂತ ವ್ಯಾಸರು ಹೇಳಿದರು ಅಂತ. ಅಂದರೆ ಇಡೀ Mahabharata ನನಗೆ ಗೊತ್ತಿದೆ, ಪೂರ್ಣ ಗೊತ್ತಿದೆ, ಶುಕನಿಗೆ ಗೊತ್ತಿದೆ, ಸಂಜಯನಿಗೆ ಪೂರ್ಣ ಗೊತ್ತಿದೆಯೋ ಇಲ್ವೋ ಅಂತ ವ್ಯಾಸರ ಆಡಿದರು ಅಂತ. ನೀವು ಅವಾಗ ಕೇಳಿದ್ರಿ, ಸಂಜಯನಿಗೆ ಗೊತ್ತಿದೆಯೋ ಇಲ್ವೋ ಅನ್ನೋ ಪ್ರಶ್ನೆ ಯಾಕೆ ಬರ್ತಾ ಇದೆ ಅಂತ ನೀವು ಅವಾಗ ಕೇಳಿದ್ರಿ.
ಹ್ಞೂ ಹ್ಞೂ.
ನಾನು ಮುಂದುತ್ತರ ಸಿಗತ್ತೆ ಅಂತ ಹೇಳಿದೆ, ಪ್ರಾಯಶಃ ಮೊದಲು 10-15 ಸಂಚಿಕೆಯ ಸಂದರ್ಭದಲ್ಲಿ. ಯಾಕೆ ಅಂದರೆ ಸಂಜಯನಿಗೆ ದಿವ್ಯದೃಷ್ಟಿ ಬಂದಿದ್ದು ಮುಂದೆ, ಆದರೆ ದಿವ್ಯದೃಷ್ಟಿ ಬಂದಾಗಲೂ ಸಂಪೂರ್ಣ ಗೊತ್ತಾಗಿದೆಯೋ ಇಲ್ವೋ ಅಂತ ವ್ಯಾಸರಿಗೊಂದು ಅನುಮಾನ ಇದೆ. ಆದರೆ ಅನುಮಾನ ಇದೆ ಅಂದರೆ ಹೇಳುವಾಗ ನನಗೆ ಪೂರ್ಣ ಗೊತ್ತು, ಶುಕನಿಗೆ ಪೂರ್ಣ ಗೊತ್ತು, ಸಂಜಯನಿಗೆ ಗೊತ್ತಿದೆಯೋ ಇಲ್ವೋ ಅಂದರೆ ಸಂಜಯನಿಗೆ 80ರಷ್ಟೋ 90ರಷ್ಟೋ ಗೊತ್ತಿದೆ ಅಂತ. ಅದನ್ನು ವ್ಯಾಸರು ಹೇಳ್ತಾ ಇದ್ದಾರೆ ಅಂದರೆ ಅರ್ಥ ಏನು, ಇವಿಷ್ಟು ವಿಷಯಗಳು ಅವನಿಗೆ ಗೊತ್ತಾಗ್ತಾ ಇತ್ತು ಅಂತ.